ನಮಸ್ತೆ ಫ್ರೆಂಡ್ಸ್, ಇದು ಚಕ್ಕೆ ಏರ್ ಲೇಯರಿಂಗ್. ಇದು 1ರಿಂದ 1.5 ಅಡಿ ಇರುತ್ತೆ ಚಕ್ಕೆ ಗಿಡ. ಇದನ್ನು ನಾವು ಕೊಂಕಣ್ ಯೂನಿವರ್ಸಿಟಿಯಿಂದ ನಾವು ಕೊಡೋದು. ಇದು ಕೊಂಕಣ್ ತೇಜ್ ಅನ್ನೋ ವೆರೈಟಿ. ಇದು ನಮ್ಮ ಮಂಡ್ಯ ಬಸರಾಳ್ ಹತ್ರ ಮತ್ತು ಬೆಂಗಳೂರಲ್ಲಿ ಸಿಗುತ್ತೆ. ಇದು ಸ್ಟಾಕ್ ಇದೆ. ಇದನ್ನು ಅಡಿಕೆ ಒಳಗಡೆ ಇಂಟರ್ ಕ್ರಾಪ್ ಮಾಡ್ಬೋದು, ತೆಂಗು ಒಳಗಡೆ ಇಂಟರ್ ಕ್ರಾಪ್ ಮಾಡ್ಬೋದು, ಬಿಸಿಲಲ್ಲಿ ಕೂಡ ಇದನ್ನು ಹಾಕ್ಬೋದು. ಇದು ನಮಗೆ ಒಂದು ವರ್ಷಕ್ಕೆ ಮರಾಠಿ ಮೊಗ್ಗು ಸ್ಟಾರ್ಟ್ ಆಗುತ್ತೆ. ಇದರಿಂದ ಎರಡನೇ ವರ್ಷದಿಂದ ಚಕ್ಕೆ ಕೂಡ ತೆಗಿಬೋದು. ಇದ್ರ ಜೊತೆಗೆ ಇದು ಎಲೆ ಕೂಡ ನಾವು ತೆಗೆದು ಮಾರ್ಬೋದು. ಎಲೆ ಕೂಡ ನಾವು ಅದನ್ನು ಸೇಲ್ ಮಾಡುವಂಥದ್ದು. ಆದಷ್ಟು ಎಲೆ, ಚಕ್ಕೆ, ಮರಾಠಿ ಮೊಗ್ಗು ಮೂರೂ ಕೂಡ ನಿಮಗೆ ಮೂರನೇ ವರ್ಷದಿಂದ ಕಂಬೈನ್ ಆಗುತ್ತೆ. ಮತ್ತು ವಾಟ್ರ್ ಮ್ಯಾನೇಜ್ಮೆಂಟ್ ಅಷ್ಟೊಂದು ಅವಶ್ಯಕತೆ ಇರೋದಿಲ್ಲ ಇದಕ್ಕೆ. ನಮ್ಮ ಹತ್ರ ಗಿಡಗಳು ಸ್ಟಾಕ್ ಇದೆ. ಸೊ ನಮ್ಮ ಹತ್ರ ಇನ್ನೂ 3ರಿಂದ 4 ಸಾವಿರ ಗಿಡ ಇದೆ. ಇವಾಗ ಈ ತಿಂಗಳಿಂದ ನೆಕ್ಸ್ಟು ಜೂನ್ ತನಕ ನಾವು ಗಿಡಗಳು ಕೊಡ್ತೀವಿ. ಯಾರಿಗಾದ್ರೂ ಬೇಕಾದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಜೂನ್ ತನಕ ಕೊಡ್ತೀವಿ. ನೆಕ್ಸ್ಟು 2025 ಜೂನ್ ತನಕ ನಾವು ಈ ಗಿಡಗಳನ್ನ ಸಪ್ಲೈ ಮಾಡ್ತೀವಿ. ಯಾರಿಗಾದ್ರು ಬೇಕಿದ್ದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. Thank.